ಕೆಲಸ ಮಾಡಿದರೆ ಎಲ್ಲ ಸರಿ ಹೋಗ್ತದೆ ಅನ್ನೋದು ನನ್ನ ಅನಿಸಿಕೆ. ಈ ಎರಡನೇ ಮೌಲ್ಯ ಮಾನವೀಯತೆ. ನಾವೆಲ್ಲ ಹುಟ್ಟುವಾಗ ಮಾನವರಾಗಿ ಹುಟ್ಟುತ್ತೇವೆ ಅಂತ ನಾವು ತಿಳ್ಕೊಂಡಿದ್ದೇವೆ. ನಮ್ಮ ಪಠ್ಯಪುಸ್ತಕಗಳೆಲ್ಲ ಹೇಳ್ತೀವಿ ನಾವು ಮಾನವರು ಮಾನವರು. ಯಾವ ಮಾನವರು ರೀ? ಮಾನವ ಅನ್ನುವ ಗುಂಪೇ ಇಲ್ಲ. There is no species called humans. ನಾವು ಹುಟ್ಟುವುದು ಹೋಮೋಸೆಪಿಯನ್ಸ್ ಅನ್ನೋ ಒಂದು ಗುಂಪಿಗೆ. ಅದಕ್ಕೂ ಮಾನವೀಯತೆಗೂ ಬಹಳಷ್ಟು ವ್ಯತ್ಯಾಸ ಇದೆ. ಮಾನವೀಯತೆ ಅನ್ನುವುದು ನಮ್ಮ ಹಿರಿಯರು ಕಟ್ಟಿದಂಥ ಒಂದು ಮೌಲ್ಯ. ಸಮಾಜದಲ್ಲಿ ಶಾಂತಿ ಸೌಹಾರ್ದ ಇರಬೇಕನ್ನುವ ಹಿನ್ನೆಲೆಯಲ್ಲಿ ಮಾನವೀಯತೆ ಅನ್ನುವುದನ್ನು ನಮ್ಮ ಹಿರಿಯರು ಕಟ್ಟಿದ್ರು. ಇವತ್ತಂತೂ ನಾನು ಆ ಮಾನವೀಯತೆಯನ್ನು ಜಾಸ್ತಿ ನೋಡೋಕ್ಕೆ ನನಗೆ ಸಿಗಲ್ಲ ಅಂತ ಒಂದು ಪರಿಸ್ಥಿತಿಯಲ್ಲಿದ್ದೇನೆ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ತೃಪ್ತಿ ಜೊತೆ ಮಾನವೀಯತೆಯನ್ನು ಕೂಡ ಅಳವಡಿಸಿ. ಒಬ್ಬರು ಕನ್ನಡ ಪಂಡಿತರು, ಒಂದು ಕವಿ, ಒಂದು ಪಂ ಒಂದು ಪಂಕ್ತಿಯಲ್ಲಿ ಅವರ ಹಾಡಿನಲ್ಲಿ ಹೇಳ್ತಾರೆ, ಬೇರೆ ಬೇರೆ ವಿಚಾರ ಹೇಳ್ಬಿಟ್ಟು ಒಂದು ಪಂಕ್ತಿಯಲ್ಲಿ ಹೇಳ್ತಾರೆ, ಏನೇ ಆಗು ಏನೇ ಆಗು ನಿನಗೆ ಬೇಕಾದವನಾಗು, ಆದರೆ ಮೊದಲು ಮಾನವನಾಗು ಅಂತಾರೆ. ಅವರ ದೃಷ್ಟಿಯಲ್ಲೂ ಕೂಡ ನಾವು ಹುಟ್ಟುವಾಗ ಮಾನವರಾಗಿ ಹುಟ್ಟಲ್ಲ, ಹುಟ್ಟಿದ ನಂತರ ಮಾನವೀಯತೆಯನ್ನು ಅಳವಡಿಸಿಕೊಂಡು ಸಮಾಜಕ್ಕೆ ತೋರಿಸಿ ಸಾಯುವಾಗ ಮಾನವನಾಗಿ ಸತ್ತರೆ ಅದಕ್ಕೆ ಮೇಲ್ಪಟ್ಟಂಥ ಗೌರವ ಯಾವುದೂ ಇಲ್ಲ ಅಂತ ನಾನು ತಿಳ್ಕೊಂಡವನು. ಬಂಧುಗಳೇ, ಈ ಎರಡು ಮೌಲ್ಯಗಳು ಇಲ್ಲದೇ ಇದ್ದರೆ ಆಗುವಂಥ ವಿಚಾರ ಸಂಕ್ಷಿಪ್ತವಾಗಿ ಹೇಳ್ತೇನೆ, ಯಾಕಂದರೆ ಇನ್ನು ನಮ್ಮಲ್ಲಿ ಚರ್ಚೆ ನಡಿಬೇಕಾಗಿದೆ. ನಮ್ಮ ಹಿರಿಯರು ಮೂರು ಸ್ತಂಭಗಳನ್ನು ಕಟ್ತಾರೆ ಸಂವಿಧಾನದಲ್ಲಿ, ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಅಂತ. ಈ ಮೂರು ಸ್ತಂಭಗಳಲ್ಲಿ ಇವತ್ತು ಈ ಎರಡು ಮೌಲ್ಯಗಳು ಇಲ್ಲದೆ ಇರುವುದರಿಂದ ಆಗುವಂಥ ಕೆಲವು ವಿಚಾರವನ್ನು ನಿಮ್ಮ ಮುಂದೆ ಬೇಡ ಬಯಸ್ತೇನೆ. ಬರೀ ನನ್ನ ವಿಚಾರದಲ್ಲಿ ಮಾತ್ರ ನಾನು ಮಾತಾಡಿ, ನಾನು ನಿಮ್ಮ ಹತ್ರ ಸಂವಾದ ಮಾಡಿ ನನ್ನ ಅನಿಸಿಕೆಗಳನ್ನು ನಿಮ್ಮ ಮುಂದೆ ಇಡುವಂಥ ಕಾರ್ಯಕ್ರಮಗಳಲ್ಲಿ ಒಂದು ಸಾವಿರದ ನಲವತ್ತೈದು ಶಾಲಾ ಕಾಲೇಜಿಗೆ ನಾನು ಹೋಗಿದ್ದೇನೆ.
ಇನ್ನೂ ಪ್ರಯತ್ನ ಮಾಡ್ತಾ ಇದ್ದೇನೆ. ನನ್ನಿಂದ ಎಷ್ಟು ಸಾಧ್ಯವಿದೆಯೋ ಅಷ್ಟು ಪ್ರಯತ್ನ ನಾನು ಮಾಡ್ತಾ ಇದ್ದೇನೆ. ಒಂದು ದಿವಸ ನನಗೆ ಜಮಖಂಡಿಗೆ ಹೋಗಬೇಕಾಗಿ ಬಂತು. ಬೆಂಗಳೂರಿನಿಂದ ಆರುನೂರು ಕಿಲೋಮೀಟರು. ಹುಬ್ಬಳ್ಳಿಗೆ ಪ್ಲೇನಲ್ಲಿ ಹೋಗ್ಬಿಟ್ಟು ಅಲ್ಲಿಂದ ಜಮಖಂಡಿಗೆ ಗಾಡಿಯಲ್ಲಿ ಹೋಗಬೇಕಾಗಿತ್ತು. ಪ್ಲೇನ್ ಕ್ಯಾನ್ಸಲ್ ಆಯಿತು. ಫೋನ್ ಮಾಡಿ ಹೇಳಿದೆ, ನೋಡಿ ನಾನು ಬರೋಕ್ಕಾಗಲ್ಲ ಅಂತ. ಅವ್ರು ಭಾಳ ಬೇಜಾರು ಪಟ್ಕೊಂಡ್ರು. ಆಸುಪಾಸಿಂದ ಭಾಳಷ್ಟು ಗ್ರಾಮಗಳಿಂದ ಮಕ್ಕಳು ಬಂದಿದ್ದಾರೆ ಸರ್, ಹೇಗಾದರೂ ಬನ್ನಿ ಅಂತ. ಯಾರನ್ನು ಕೇಳಿದೆ ನೆಟ್ಟಿಗೆ ಆನಂದರಾವ್ ಸರ್ಕಲ್ ಅಂತ ಬೆಂಗಳೂರಲ್ಲಿ ಒಂದು ಜಾಗ ಇದೆ, ಅಲ್ಲಿ ಬಸ್ ಸ್ಟ್ಯಾಂಡ್ ಇದ್ದಂಗೆನೇ ಅದು. ಅಲ್ಲೋಗಿ ಒಂದು ಎಸ್ ಆರ್ ಎಸ್ ಬಸ್ಸಲ್ಲಿ ಕೂತೆ. ಹನ್ನೆರಡು ಗಂಟೆ ಪ್ರವಾಸ. ರಾತ್ರಿ ರಾತ್ರಿ ಎಂಟು ಗಂಟೆಗೆ ಹೊರಟವನು ಮುಂಜಾನೆ ಎಂಟು ಗಂಟೆಗೆ ನಾನು ಜಮಖಂಡಿ ತಲುಪಿದೆ. ನನ್ನ ಕಾರ್ಯಕ್ರಮ ಮುಗಿಸ್ ಮುಗಿಸ್ಬಿಟ್ಟು ಮತ್ತು ಬೆಳಗಾಮಿಗೆ ಹೋಗಿ ಬೆಳಗಾಮಿಂದ ಫ್ಲೈಟಲ್ಲಿ ಬೆಂಗಳೂರಿಗೆ ಬಂದೆ. ಆವಾಗ ನನ್ನ ಮನೆಯವ್ರು ಕೇಳ್ತಾ ಇದ್ದೆ, ಏನ್ರಿ ಬುದ್ಧಿಗಿದೇನ್ರಿ ನಿಮಗೆ, ಎಷ್ಟು ವಯಸ್ಸಾಯ್ತು ಅಂತ ಗೊತ್ತಾ, ಯಾಕ್ರಿ ಹಿಂಗೆ ಓಡಾಡ್ತಾ ಇದ್ದಾರೆ, ಯಾರು ನಿಮ್ಮ ಮಾತು ಕೇಳ್ತಾರೆ, ಎಲ್ಲ ಈ ಕಿವಿಯಲ್ಲಿ ಕೇಳ್ತಾರೆ ಆ ಕಿವಿಯಲ್ಲಿ ಬಿಟ್ಬಿಡ್ತಾರೆ ಅಂತ ಹೇಳಿದ್ರು. ಅದಕ್ಕೆ ಹೇಳಿದಮ್ಮ, ನೀನು ಹೇಳೋ ಮಾತು ನಿಜ, ಎಷ್ಟು ವಯಸ್ಸಂತ ನಂಗೆ ಗೊತ್ತಿದೆ, ನನಗೆ ಎಪ್ಪತ್ತೊಂಬತ್ತು ವರ್ಷ ವಯಸ್ಸು, ಎಷ್ಟು ಜನ ಕೇಳ್ಬೋದು ಅನ್ನೋದು ಕೂಡ ಒಂದು ಅಂದಾಜಿದೆ. ಆದರೆ ನಾನು ನನ್ನದೇ ಆದ ಒಂದು ವಿಚಾರಕ್ಕಾಗಿ ಶ್ರಮ ಪಡಿತಾ ಇದ್ದೇನೆ, ಏನದು ದೊಡ್ಡ ವಿಚಾರ ಅಂತ ಕೇಳಿದ್ಲು. ಅದಕ್ಕೆ ಹೇಳಿದೆ, ಮುಂದಿನ ಪೀಳಿಗೆ ನಿಮ್ಮಂಥವ್ರು ಹೇಳಬಾರ್ದು, ನಮ್ಮ ಹಿರಿಯರು ಏನೂ ಪ್ರಯತ್ನ ಮಾಡಿಲ್ಲ, ಎಲ್ಲದನ್ನು ನಮ್ಮ ತಲೆ ಮೇಲೆ ಹಾಕಿಬಿಟ್ಟು ಹೋದ್ರು ಅನ್ನೋ ಆರೋಪ ಮಾಡಬಾರ್ದು ಅನ್ನೋ ಒಂದೇ ಒಂದು ಕಾರಣಕ್ಕಾಗಿ ನಾನು ಈ ರೀತಿ ತಿರುಗ್ತಾ ಇದ್ದೇನೆ, ನನ್ನ ಅನಿಸಿಕೆಗಳನ್ನು ಮಾಡ್ತಾ ಅದಕ್ಕೆ ಒಂದು ಕ್ರಮ ತೋರಿಸ್ತಾ ಇದ್ದೇನೆ. ಇದು ಬದಲಾಗದೇ ಇರ್ಬೋದು, ಬದಲಾಗಬಹುದು, ಆದರೆ ನನ್ನ ಗೀತೆಯಲ್ಲಿ ಹೇಳಿದಂಗೆ ನನ್ನ ಪ್ರಯತ್ನ ನಾನು ಮಾಡ್ತಾ ಇದ್ದೇನೆ, ಮಿಕ್ಕಿದ್ದು ನನ್ನ ಕೈಯಲ್ಲಿಲ್ಲ.
ಯಾವುದೇ ಒಂದು ಹಗರಣ ಈ ದೇಶದಲ್ಲಿ ನಡೆದರೆ ಅದರಲ್ಲಿ ಕಾರ್ಯಾಂಗದವರ ಕೈವಾಡ ಇದ್ದೇ ಇದೆ, ಇಲ್ಲದಿದ್ದರೆ ಈ ಹಗರಣಗಳು ಆಡ ಆಗಕ್ಕೆ ಸಾಧ್ಯವೇ ಇಲ್ಲ. ಮೂರನೇ ಸ್ತಂಭ ನ್ಯಾಯಾಂಗ. ನಾನು ಕೂಡ ಸುಮಾರು ನಲವತ್ತೈದು ವರ್ಷ ಕೆಲಸ ಮಾಡಿದವನು. ಒಂದು ವಿವಾದ, ಒಂದು ಕೇಸು ಮೊದಲನೇ ಕೋರ್ಟಲ್ಲಿ ಇತ್ಯರ್ಥ ಆಗಬೇಕಾದ್ರೆ ಹದಿನಾಲ್ಕರಿಂದ ಹದಿನೈದು ವರ್ಷ ಬೇಕು. ತದನಂತರ ಒಂದು ಮೇಲ್ಮನವಿ, ಎರಡನೇ ಮೇಲ್ಮನವಿ, ಹೈಕೋರ್ಟು, ಸುಪ್ರೀಂ ಕೋರ್ಟು, ಕೊನೆ ತೀರ್ಪು ಬರುವಾಗ ಕಕ್ಷಿಗಾರ ಇರ್ತಾನೋ? ವ್ಯಂಗ್ಯವಾಗಿ ಹೇಳ್ತಾರೆ, ಗಂಡ ಹೆಂಡತಿಗೆ ನಡುವೆ ಜಗಳ ಆಗ್ತದೆ, ಗಂಡನಿಗೆ ಇಪ್ಪತ್ತೈದು ವರ್ಷ, ಹೆಂಡತಿಗೆ ಇಪ್ಪತ್ನಾಲ್ಕು ವರ್ಷ, ಒಬ್ಬರು ಕೋರ್ಟಿಗೆ ಹೋಗ್ತಾರೆ, ರೆಸ್ಟಿಟ್ಯೂಷನ್ ಆಫ್ ಕಾಂಜುಗಲ್ ರೈಟ್ಸ್ ಅಂತ ಕೇಸ್ ಹಾಕ್ತಾರೆ, ಕೊನೆ ತೀರ್ಪು ಬರುವಾಗ ಗಂಡನಿಗೆ ಎಂಬತ್ತೈದು ವರ್ಷ ಆಗ್ತದೆ, ಹೆಂಡತಿಗೆ ಎಂಬತ್ತು ವರ್ಷ ಆಗ್ತದೆ. ಇದು ಎಂಥ ನ್ಯಾಯಾಂಗ? ನ್ಯಾಯಾಂಗದಲ್ಲಿ ಇವತ್ತು ಭ್ರಷ್ಟಾಚಾರ ಇದೆ ಅನ್ನೋದು ಸರ್ವಸಾಧಾರಣವಾದ ವಿಚಾರ. ಇದಕ್ಕೆ ಬದಲಾವಣೆ ತರಕ್ಕೆ ಸಾಧ್ಯವಿಲ್ಲ ಇದೆ. ತರುವವರು ಯಾರು? ಇದೇ ಶಾಸಕಾಂಗದವರು, ಇದೇ ಕಾರ್ಯಾಂಗದವರು, ಇದೇ ನ್ಯಾಯಾಂಗದವರು. ಹಾಗಂದ್ರೆ ಇವತ್ತು ದೇಶದಲ್ಲಿ ಆಗುವಂಥ ಅನ್ಯಾಯಕ್ಕೆ ಇವು ಈ ಮೂರು ಸ್ತಂಭಗಳು ಮಾತ್ರ ಅಲ್ಲ. ಮಾಧ್ಯಮವನ್ನು ತಗೊಳ್ಳಿ, ಮಾಧ್ಯಮ ತಮ್ಮದೇ ಆದ ಒಂದು ಉತ್ತಮ ಕೆಲಸದಿಂದ ಜನರು ಅದನ್ನು ಎತ್ತಿ ಹಿಡಿದು ಆ ಮೂರು ಸ್ತಂಭಕ್ಕೆ ಹೋಲಿಸ್ತಾರೆ. ಫೋರ್ತ್ ಎಸ್ಟೇಟ್, ನಾಲ್ಕನೇ ಸ್ತಂಭ ಅಂತ ನಾವು ಕರಿತೇವೆ. ಏನಾಗಿದೆ ಅಲ್ಲಿ?
ಹಣ ತಗೊಂಡು ಸುಳ್ಳು ವರದಿ ಮಾಡುವುದು, ಅದು ಟೆಲಿವಿಷನೇ ಇರ್ಬೋದು ಅಥವಾ ಪ್ರಿಂಟ್ ಮೀಡಿಯಾವೇ ಇರ್ಬೋದು. ಈ ರೀತಿಯಲ್ಲಿ ಈ ರೀತಿಯ ದುರಾಸೆ, ಮಾನವೀಯತೆ ಇಲ್ಲದ ಮುಂದಕ್ಕೆ ಯಾವ ಮಟ್ಟಕ್ಕೆ ಹೋಗ್ಬೋದು ಅಂತ ನೀವೇ ಯೋಚನೆ ಮಾಡಿ. ಒಂದು ಉದಾಹರಣೆ ಕೊಡ್ತೇನೆ, ಈ ಒಂದು ದುರಾಸೆಯಿಂದ ಆಗುವಂತಹ ಉದಾಹರಣೆ. ಎರಡು ಸಾವಿರದ ಎಂಟರಲ್ಲಿ
ಹುದ್ದೆಯ ಜವಾಬ್ದಾರಿಯನ್ನು ನೀವು ಪ್ರಾಮಾಣಿಕತೆಯಿಂದ ನಿಭಾಯಿಸಿದರೆ ಮತ್ತೆ ಮತ್ತೆ ಕೂಡ ಅಂತಹ ಸಂದರ್ಭಗಳು ಬರ್ತದೆ ಅನ್ನೋದಕ್ಕೆ ನಾನೇ ಒಂದು ನಿದರ್ಶನ. ಇನ್ನು ಕೆಲವು ವಿಚಾರ ನಿಮ್ಮ ಮುಂದೆ ನಾನು ಇಡಬೇಕಂತ ಇದ್ದೇನೆ. ನಾನು ಹಲವಾರು ಹುದ್ದೆಯಲ್ಲಿ ಕೆಲಸ ಮಾಡಿದಂತಹ ವ್ಯಕ್ತಿ, ಒಬ್ಬ ನ್ಯಾಯಾಧೀಶನೂ ಕೂಡ ಆಗಿದ್ದೆ. ಆದರೆ ಕರ್ನಾಟಕ ಲೋಕಾಯುಕ್ತಕ್ಕೆ ಬರುವವರೆಗೆ ನನಗೆ ಅನಿಸ್ತಾ ಇದೆ ನಾನೊಬ್ಬ ಕೂಪ ಮಂಡೂಕನಾಗಿದ್ದೆ. ನಿಮ್ಗೆ ಗೊತ್ತಿರ್ಬೋದು, ಕೂಪ ಮಂಡೂಕ ಅಂದರೆ ಒಂದು ಬಾವಿಯಲ್ಲಿದ್ದಂಥ ಕಪ್ಪೆ. ಅದು ಸಾರೆ ಸಾರೆ ಭೂಮಿಯೇ ಆ ಬಾವಿ ಅಂತ ತಿಳ್ಕೊಂಡಿತ್ತಂತೆ, ಅಷ್ಟೊಂದು ಬುದ್ಧಿ ಇಲ್ಲದಂಥ ಕಪ್ಪೆ. ಅದೇ ರೀತಿ ನಾನು ಕೂಡ ಆಗಿದ್ದೆ. ಆದರೆ ಕರ್ನಾಟಕ ಲೋಕಾಯುಕ್ತದಲ್ಲಿ ಕೆಲಸ ಮಾಡಿದ ಸಂದರ್ಭದಲ್ಲಿ ನಾನು ಭಾಳಷ್ಟು ಅನ್ಯಾಯವನ್ನು ಕಂಡೆ. ಅದು ಕೂಡ ಜನರ ಸೇವೆಗಾಗಿ ಸಂವಿಧಾನದಲ್ಲಿ ಸೃಷ್ಟಿ ಮಾಡಿದಂಥ ಒಂದು ಹುದ್ದೆ, ಅದರ ಹೆಸರು ಸರ್ಕಾರ. ಆ ಸರ್ಕಾರದಿಂದ ಜನರಿಗಾಗುವಂಥ ಅನ್ಯಾಯವನ್ನು ಕಂಡೆ. ಆವಾಗ ನಾನು ನನ್ನಲ್ಲೇ ಚರ್ಚೆ ಮಾಡಿದೆ, ಯಾಕೆ ಈ ರೀತಿ ಆಗ್ತಾ ಇದೆ ಚರ್ಚೆ ಮಾಡಿದಾಗ ನನಗನಿಸಿದ್ದು, ಇದಕ್ಕೆ ಮೂಲ ಕಾರಣ ವ್ಯಕ್ತಿಗಳಲ್ಲ, ಮೂಲ ಕಾರಣ ನಮ್ಮ ಸಮಾಜ. ನಾನು ಚಿಕ್ಕವನಾಗಿದ್ದಾಗ ಅಂಥ ಸಮಾಜದಲ್ಲಿದ್ದೆ. ಅದು ಜೈಲಿಗೆ ಹೋದವರನ್ನು, ಭ್ರಷ್ಟರನ್ನು, ಅತ್ಯಾಚಾರಿಗಳನ್ನು ಬಹಿಷ್ಕರಿಸ್ತಾ ಇತ್ತು. ಇವತ್ತು ಹಾಗಿಲ್ಲ. ಜೈಲಿಗೆ ಹೋಗಿ ಜಾಮೀನು ತಗೊಂಡು ಬರುವಂಥ ವ್ಯಕ್ತಿಗಳಿಗೆ ಹಾರ ಹಾಕುವಂಥ ಸಮಾಜದಲ್ಲಿ ನಾವಿದ್ದೇವೆ. ದೊಡ್ಡ ದೊಡ್ಡ ಹುದ್ದೆಯಲ್ಲಿದ್ದವರು ಎಲ್ಲ ಜೈಲಿಗೆ ಹೋಗಿ ಬಂದವರೇ. ಎಂಥ ಸಮಾಜ! ಇಂಥ ವ್ಯಕ್ತಿಗಳಿಗೆ ಮನ್ನಣೆ ಕೊಡುವಂಥ ಸಮಾಜ ಜಾಸ್ತಿ ದಿನ ಇರಬಾರ್ದು. ಇಂಥ ಸಮಾಜ ಮುಂದುವರೆದರೆ ಮತ್ತೆ ಸಮಾಜದಲ್ಲಿ ಶಾಂತಿ ಸೌಹಾರ್ದ ಇರಲ್ಲ. ಅದಕ್ಕೆ ಆ ಸಮಾಜವನ್ನು ಬದಲಾಯಿಸಬೇಕಾದ್ರೆ ನನ್ನ ವಯಸ್ಸಿನವರಿಂದ ಸಾಧ್ಯವಿಲ್ಲ. ಯಾಕಂದರೆ ಈ ಸಮಾಜವನ್ನು ಈ ಮಟ್ಟಕ್ಕೆ ತಂದವರು ನನ್ನ ವಯಸ್ಸಿನವರು. ಯಾಕಂದರೆ ನಿಮ್ಮಿಂದ, ಹೆಣ್ಮಕ್ಕಳಿಂದ ಸಾಧ್ಯವಿದೆ. ಆದರೆ ಒಂದು ವಿಚಾರ, ನೀವು ಕನಿಷ್ಠ ಎರಡು ಮೌಲ್ಯಗಳನ್ನಾದರೂ ಅಳವಡಿಸಬೇಕು. ಒಂದು ತೃಪ್ತಿ ಅನ್ನುವ ಗುಣ. ನೀವು ಹೇಳ್ಬೋದು, ನೀವು ದೊಡ್ಡ ಹುದ್ದೆಯಲ್ಲಿದ್ದವರು, ಅದರಿಂದ ನಿಮಗೆ ತೃಪ್ತಿ ಇರ್ಬೋದು, ನಮಗೇನು ತೃಪ್ತಿ ಇದೆ ಅಂತ ನೀವು ಕೇಳ್ಬೋದು. ಜೀವನದಲ್ಲಿ ಎಂದಾದರೂ ನಿಮ್ಮ ಮನಸ್ಸಿಗೆ ಇಂಥ ಜಿಗುಪ್ಸೆ ಬಂದರೆ ಸ್ವಲ್ಪ ಹಿಂದೆ ತಿರುಗಿ ನೋಡಿ. ಎಷ್ಟು ಲಕ್ಷಾಂತರ ಮಕ್ಕಳು ನಿಮಗೆ ಒಂದು ಶಾಲಾ ವಿದ್ಯೆಯನ್ನು ಪಡೆಯದಂಥ ಮಕ್ಕಳು ಎಷ್ಟು ಜನ ಇದ್ದಾರೆ.
ಶರೀರದಲ್ಲಿ ಶಕ್ತಿ ಇಲ್ಲದಂಥ ಅಂಗಗಳಿದ್ದಂಥ ವ್ಯಕ್ತಿಗಳು ಎಷ್ಟಿದ್ದಾರೆ? ನಿಮಗೆ ಇಂತಹದ್ದೊಂದು ಶಾಲೆಯಲ್ಲಾದರೂ ಸ್ವಲ್ಪ ವಿದ್ಯೆ ಕಲಿಯುವಂಥ ಸಂದರ್ಭ ಬಂದಿದೆ. ಆ ಸಂದರ್ಭ ಬರದಿದ್ದಂಥ ಮಕ್ಕಳ ಬಗ್ಗೆ ಏನು ಹೇಳ್ತೀರಿ ನೀವು? ಆದ್ದರಿಂದ ನಿಮ್ಮಲ್ಲಿ ಇರುವಂಥ ಒಂದು ಸಾಮರ್ಥ್ಯದಿಂದ, ಪ್ರಾಮಾಣಿಕತೆಯಿಂದ ಉತ್ತಮವಾದ ಸಮಾಜವನ್ನು ಕಟ್ಟಿ ಅಲ್ಲಿ ಎಲ್ಲರಿಗೂ ಸರಿಸಮಾನವಾದ ಪಾಲು ಇರುತ್ತದೆ ಅಂತ ನಾನು ತಿಳ್ಕೊಂಡವನು. ಅದಕ್ಕಾಗಿ ನೀವು ಎರಡು ಮೌಲ್ಯಗಳನ್ನು ಅಳವಡಿಸಬೇಕು. ಒಂದು ತೃಪ್ತಿ. ತೃಪ್ತಿ ಅಂದರೆ ಒಂದು ಹಂತಕ್ಕೆ ಡಿ ಡಿಗ್ರಿ ಪಾಸಾದೆ, ಕೆಲಸ ಸಿಕ್ತು, ಇನ್ನೇನು ಬೇಡ, ನಾನು ಸನ್ಯಾಸಿ ಆಗ್ತೇನೆ ಅನ್ನೋದು ಆ ತೃಪ್ತಿ ಅಲ್ಲ. ನಿಮ್ಮೆಲ್ಲರಲ್ಲಿ ಎಲ್ಲರಲ್ಲೂ ಒಂದು ಆ್ಯಂಬಿಷನ್ ಅನ್ನುವ ಗುಣ ಇರಬೇಕು. ಜಾಸ್ತಿ ಓದಬೇಕು, ದೊಡ್ಡ ದೊಡ್ಡ ಹುದ್ದೆಗೆ ಹೋಗಬೇಕು, ಶ್ರೀಮಂತನು ಕೂಡ ಆಗಬೇಕು, ಏನೂ ತಪ್ಪಿಲ್ಲ. ಕಾನೂನು ಚೌಕಟ್ಟಲ್ಲಿ ಪಡೆದಂಥ ಸಂಪತ್ತಲ್ಲಿ ಏನೂ ತಪ್ಪಿಲ್ಲ. ಆದರೆ ಅಧಿಕಾರದಲ್ಲಿರುವಾಗ ಇನ್ನೊಬ್ಬನ ಜೇಬಿ ಕೈ ಹಾಕಿ ಸಂಪತ್ತು ಪಡಿಬೇಡಿ, ಇನ್ನೊಬ್ಬನ ಹೊಟ್ಟೆ ಕಲ್ಲಾಕಿ ಸಂಪತ್ತು ಪಡಿಬೇಡಿ. ಅದರಿಂದ ಸಂತಸ ಎಂದೂ ಬರಲ್ಲ. ಹಣ ಮಾಡಿರ್ಬೋದು ಭಾಳಷ್ಟು, ನಿದ್ದೆ ಬರಲ್ಲ. ಯಾವಾಗ ಬರ್ತಾರೋ ದಾಳಿ ಮಾಡ್ತಾರೋ ಅನ್ನೋದೊಂದು ಹೆದರಿಕೆ, ಕಳ್ಳರು ಯಾವಾಗ ಬರ್ತಾರೋ ಅನ್ನೋದು ಇನ್ನೊಂದು ಹೆದರಿಕೆ. ಆ ತೃಪ್ತಿ ಅನ್ನೋ ಗುಣ ಅಲ್ಲಿ ಇರಲ್ಲ. ಇದ್ದದ್ರಲ್ಲೇ ಸಂತಸ ಪಡುವಂಥ ಗುಣ ಅಲ್ಲಿ ಇರಲ್ಲ. ಆದ್ದರಿಂದ ಈ ಆ್ಯಂಬಿಷನ್ ಇದ್ದಂಥ ಒಂದು ತೃಪ್ತಿಯ ಗುಣವನ್ನು ನೀವು ಪಡ್ಕೊಳ್ಬೇಕು, ಪ್ರಯತ್ನ ಮಾಡಬೇಕು. ದೊಡ್ಡ ಹುದ್ದೆ ದೇಶಕ್ಕೆ ಕಾನೂನು ಮಾಡುವವರು. ಎರಡು ಸಾವಿರದ ಹದಿನಾರರಲ್ಲಿ ಚಳಿಗಾಲದ ಅಧಿವೇಶನದಲ್ಲಿ ಲೋಕಸಭೆ ಅನ್ನೋ ಒಂದು ಸಭೆ ಇದೆ ನಮ್ಮಲ್ಲಿ ದೆಹಲಿಯಲ್ಲಿ, ಸಂಸತ್ತು. ಅದರ ಕಾರ್ಯಾಚರಣೆ ಹದಿನಾಲ್ಕು ದಿವಸ ನಡಿಬೇಕಾಗಿತ್ತು. ಒಂದೇ ಒಂದು ದಿವಸ ನಡೀಲಿಲ್ಲ. ಚರ್ಚೆ ಆಯಿತು, ಸಭಾತ್ಯಾಗ ಆಯಿತು, ಗಲಾಟೆ ಮಾಡಿದರು, ಅಧ್ಯಕ್ಷರು ಸಭೆಯನ್ನು ಮುಂದೂಡಿದರು. ಟೈಮ್ಸ್ ಆಫ್ ಇಂಡಿಯಾದವರು ಹೇಳ್ತಾರೆ, ಲೋಕಸಭೆಯ ಒಂದು ದಿವಸದ ಖರ್ಚು ಹತ್ತು ಕೋಟಿ ರೂಪಾಯಿ. ಕೈ ತುಂಬ ಸಂಬಳ ಪಡೀತಾರೆ. ಕೆಲಸ ಮಾಡೋಕ್ಕೆ ಎಜೆಂಡಾ ಇರುವುದೇ ನೂರು ದಿವಸ, ನೂರ ಹತ್ತು ದಿವಸ, ಮುನ್ನೂರ ಅರವತ್ತೈದು ದಿವಸ ಸಂಬಳ ಪಡೀತಾರೆ. ಆ ಸಂಬಳ ಕೂಡ ಭಾರತದ ಅತಿ ಹೆಚ್ಚು ಸಂಬಳ ಇರುವವನಿಗಿಂತಲೂ ಜಾಸ್ತಿ ಇದೆ. ಯಾಕೆಂದರೆ ಆ ಸಂಬಳದ ಜೊತೆ ಸೌಲಭ್ಯಗಳು ಕೂಡ ಬರ್ತವೆ. ಅದು ಏನಾಗ್ತಾ ಇದೆ? ಎಲೆಕ್ಷನ್ ವಾಚ್ ಅನ್ನುವ ಒಂದು ಮ್ಯಾಗಝಿನ್ ಇದೆ. ಅವರು ಲೋಕಸಭೆಯ ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಒಂಬತ್ತರವರೆಗೆ ನಡೆದಂಥ ಕಾರ್ಯಕಲಾಪಗಳ ಒಂದು ಲೆಕ್ಕ ಹಾಕ್ತಾರೆ, ಆಡಿಟ್ ಮಾಡ್ತಾರೆ. ಅದರ ಪ್ರಕಾರ ಐನೂರ ನಲವತ್ತೈದು ಜನ ಇದ್ದಂಥ ಲೋಕಸಭೆಯಲ್ಲಿ ಐದು ವರ್ಷದಲ್ಲಿ ಒಂದು ಸಲ ಆದರೂ ಮಾತಾಡಿದವರು ನೂರ ಎಪ್ಪತ್ನಾಲ್ಕು ಜನ ಮಾತ್ರ. ಯಾಕೆ ನಾವು ಇಷ್ಟು ಜನರನ್ನು ಲೋಕಸಭೆ ಕಳಿಸ್ಬೇಕು? ಐನೂರ ನಲವತ್ತೈದು ಜನ ಇದ್ದಾರೆ, ಅದರಲ್ಲಿ ಭಾಗವಹಿಸುವವರು ನೂರ ಎಪ್ಪತ್ನಾಲ್ಕು ಜನ ಮಾತ್ರ. ಏನು ಜವಾಬ್ದಾರಿ ಇದೆ ಇವರಿಗೆ?
ಇದು ನಮ್ಮ ಸಂವಿಧಾನದ ಮೊದಲನೇ ಸ್ತಂಭ ಶಾಸಕಾಂಗ. ಹೇಳಕ್ಕೆ ಬಹಳಷ್ಟಿದೆ, ಇವತ್ತು ಸಮಯದ ಅಭಾವ ಇಲ್ಲ, ನಾನು ಹೇಳಲ್ಲ. ಎರಡನೇದು ಕಾರ್ಯಾಂಗ. ಕಾರ್ಯಾಂಗವನ್ನು ಸೃಷ್ಟಿ ಮಾಡುವಾಗ ನಮ್ಮ ಹಿರಿಯರು ಆ ಸಭೆಯಲ್ಲಿ ಗಂಭೀರವಾಗಿ ಮಾತಾಡ್ತಾರೆ. ಮುಂದೆ ಆಡಳಿತ ಮಾಡುವವರು ಅವರು, ನಾವು ಕಾನೂನು ಮಾಡ್ತೇವೆ, ಅವರು ಆಡಳಿತ ಮಾಡ್ತಾರೆ. ಒಂದು ಉತ್ತಮವಾದ ಸಂಸ್ಥೆಯನ್ನು ಕಟ್ಟೋಣ, ಒಳ್ಳೆಯ ವ್ಯಕ್ತಿಗಳನ್ನು ನೇಮಕ ಮಾಡೋಣ, ರಾಜಕೀಯ ಕೈವಾಡ ಬೇಡ, ಯಾವ ಕೈವಾಡನೂ ಬೇಡ ಅಂತ ಪಬ್ಲಿಕ್ ಸರ್ವಿಸ್ ಕಮಿಷನ್ ಅಂತ ಮಾಡ್ತಾರೆ. ಕೇಂದ್ರದಲ್ಲಿ ಸೆಂಟ್ರಲ್ ಪಬ್ಲಿಕ್ ಸರ್ವಿಸ್ ಕಮಿಷನ್, ರಾಜ್ಯದಲ್ಲಿ ಸ್ಟೇಟ್ ಪಬ್ಲಿಕ್ ಸರ್ವಿಸ್ ಕಮಿಷನ್ಗಳು. ಈ ಕಮಿಷನ್ಗಳ ಅರ್ಥ ಏನಾಗಿದೆ ಇವತ್ತು? ಒಂದು ವರ್ಷದ ಹಿಂದೆ ಕರ್ನಾಟಕ ಸಿ ಐ ಡಿಯವರು ಮಾಜಿ ಕರ್ನಾಟಕ ಪಬ್ಲಿಕ್ ಸರ್ವಿಸ್ ಕಮಿಷನ್ ಅಧ್ಯಕ್ಷರ ವಿರುದ್ಧ ಆರೋಪ ಪಟ್ಟಿ ಹಾಕಿದ್ದಾರೆ, ಯಾವ ಹುದ್ದೆಗೆ ಎಷ್ಟು ಲಂಚ ತಗೊಂಡು ಕೊಟ್ಟು ತಗೊಂಡಿದ್ದಾರೆ ಅಂತ. ಲಂಚ ತಗೊಂಡು ಬಂದಂಥ ಪಬ್ಲಿಕ್ ಸರ್ವೆಂಟ್, ಸರ್ಕಾರಿ ನೌಕರ.